Shri Venkateshwara Mahatme ಅಧ್ಯಾಯ 8. ಮಾಯಾವಿನಂ ಮಹದ್ಭೂತಂ ಸರ್ವಲೋಕವಿಭುಂ ಹರಿಂ ಧ್ಯಾಯೇತ್ ಪದ್ಮಾಪ್ರಿಯಂ ದೇವಂ ಸರ್ವದಾ ಕೃಷ್ಣಮವ್ಯಯಂ. ಪರಮಾತ್ಮನು ಬೇಟೆಯಿಂದ ಮರಳಿ ಬಂದವನು ಆಯಾಸಗೊಂಡವನಂತೆ ಮಲಗಿದನು. ಬಕುಲಾದೇವಿಯು ಪ್ರೀತಿಯಿಂದ ಭೋಜನಕ್ಕೆ ಆಹ್ವಾನಿಸಿದಳು. ಅಮ್ಮ, ನನಗೆ ಹಸಿವಿಲ್ಲ, ನಾನು ಊಟ ಮಾಡಲಾರೆ ಎಂದ ಸ್ವಾಮಿಯು ದುಃಖದಿಂದ ಮಲಗಿದನು. ಬಕುಲೆಯು, ಹೇ ಶ್ರೀನಿವಾಸ, ನಿನ್ನ ಚಿಂತೆಯಾದರೂ ಏನು? ಬೇಟೆಗೆ ಹೋದಾಗ ನಿನ್ನನ್ನು ಯಾರಾದರೂ ಘಾತಿಸಿದರೆ? ನಿನ್ನ ಮನವನ್ನು ಯಾವ ಕನ್ಯೆಯಾದರೂ ಅಪಹರಿಸಿದಳೆ? ಭೂತಗಳಿಗೆ ಹೆದರಿರುವೆಯಾ? ನಿನ್ನ ಮುಖವೇಕೆ ಮಂಕಾಗಿದೆ? ಊಟವಿಲ್ಲದೆ ಮಲಗಬೇಡ. ನಿನ್ನ ಮನೋಗತವನ್ನು ತಿಳಿಸು. ನಿನ್ನ ವೇದನೆ ಯಾವುದು? ನನ್ನಲ್ಲಿ ಮುಚ್ಚಿಡದೆ ಹೇಳು ಎಂದು ಬೇಡಿದಳು. ಶ್ರೀನಿವಾಸನ ಪಾದಗಳನ್ನು ಮಾತೃವಾತ್ಸಲ್ಯದಿಂದ ಹಿತವಾಗಿ ಒತ್ತಿದಳು. ಅವನ ಕಣ್ಣೀರನ್ನು ಒರೆಸಿ, ಶ್ರೀನಿವಾಸ, ನೀನು ಏನಾಯಿತೆಂದು ತಿಳಿಸದಿದ್ದರೆ ನಾನೂ ಉಪವಾಸ ಮಾಡುತ್ತೇನೆ. ನಿನ್ನ ಮುಖವೇಕೆ ಕುಂದಿದಂತೆ ತೋರುತ್ತಿದೆ ಎಂದು ಮಮತೆಯಿಂದ ಕೇಳಿದಳು. ಶ್ರೀನಿವಾಸನು, ಅಮ್ಮ, ನಾನು ಹೆದರಿಲ್ಲ. ನನ್ನ ಸ್ಮರಣೆಯಿಂದಲೇ ಭೂತಾಧಿಗಳು ಪಲಾಯನ ಮಾಡುತ್ತವೆ ಎಂದ ಮೇಲೆ ನನಗೆಂಥ ಅಂಜಿಕೆ? ಆದರೆ ನಾನು ಪದ್ಮಾವತಿ ಎಂಬ ರಾಜಕುಮಾರಿಗೆ ಮನಸೋತಿದ್ದೇನೆ. ಅವಳಿಲ್ಲದೆ ನಾನಿರಲಾರೆ. ನೀನು ಅವಳನ್ನು ನನಗೆ ಮದುವೆ ಮಾಡಿಸಿದರೆ ಪುಣ್ಯಭಾಗಿಯಾಗುವೆ. ನೀನೇ ನನ್ನ ತಾಯಿ, ತಂದೆ, ಬಂಧು, ಸ್ನೇಹಿತ ಪ್ರಹ್ಲಾದ ಅಕ್ರೂರರಂತೆ ಭಕ್ತೆ. ನನ್ನ ಪತ್ನಿಯಾಗುವಂತೆ ಏನಾದರೂ ಉಪಾಯ ಮಾಡು ಎಂದು ಏನೂ ಅರಿಯದವನಂತೆ ಹೇಳಿದನು. ಬಕುಲಾದೇವಿಯು ಆಗ, ಶ್ರೀನಿವಾಸ, ಆ ಪದ್ಮಾವತಿ ಎಲ್ಲಿರುವಳು? ನಿನ್ನ ಮನಸ್ಸನ್ನು ಕದ್ದಳೆಂದರೆ ಆಕೆ ಅಪ್ರತಿಮ ಸುಂದರಿಯೇ ಆಗಿರಬೇಕು. ಲೋಕಮೋಹಕನಾದ ನಿನ್ನನ್ನು ಗೆದ್ದ ಆ ಚೆಲುವೆ ಯಾರು ಎಂದು ಕೇಳಿದಳು. ಶ್ರೀನಿವಾಸನು ಮಂದಸ್ವರದಲ್ಲಿ, ಅಮ್ಮ, ಏನೆಂದು ಹೇಳಲಿ? ಅವಳಿಗಿಂತ ನನಗೀ ಜಗತ್ತಿನಲ್ಲಿ ಪ್ರಿಯ ವಸ್ತುವಿಲ್ಲ. ನಾನು ಶ್ರೀರಾಮನಾಗಿ ಅವತರಿಸಿದಾಗಿನಿಂದ ಆಕೆ ನನ್ನ ಪ್ರಿಯಳು. ನಾನು ರಾಮನಾಗಿ ಕಾಡಿಗೆ ತೆರಳಿ ಮಾಯಾವಿ ರಾಕ್ಷಸರನ್ನು ಕೊಂದೆ. ಆಗೊಂದು ದಿನ ನನ್ನ ಪತ್ನಿಯಾದ ಸೀತೆಯನ್ನು ಮಾಯಾವಿ ರಾವಣನು ನಾನಿಲ್ಲದಾಗ ಅಪಹರಿಸಿದನು. ಅಗ್ನಿದೇವನು ಸೀತೆಯ ಆಕ್ರಂದನ ಕೇಳಿ ಆಕೆಯನ್ನು ತನ್ನ ಲೋಕಕ್ಕೆ ಕರೆದೊಯ್ದನು. ವೇದವತಿ ಎಂಬ ತದ್ರೂಪಿಣಿ ಕನ್ಯೆಯನ್ನು ಸೃಜಿಸಿ ರಾವಣನನ್ನು ನಂಬಿಸಿದನು. ಹೀಗೆ ರಾವಣನು ನಿಜ ಸೀತೆಯ ಬದಲಿಗೆ ಮಾಯಾ ಸೀತೆಯನ್ನು ಕದ್ದೊಯ್ದನು. ಲಂಕೆಯ ಅಶೋಕವನದಲ್ಲಿರಿಸಿದನು. ನಂತರ ವಿಷಯ ತಿಳಿದ ನಾನು ವಾನರ ರಾಜ ಸುಗ್ರೀವನ ಸ್ನೇಹ ಬೆಳೆಸಿ ವಾನರ ಸೇನೆಯ ಸಹಾಯದಿಂದ ಸೀತೆಯನ್ನು ಹುಡುಕಿಸಿದ.
ಹನುಮಂತನು ನನ್ನ ಅಂತರಂಗ ಭಕ್ತನಾಗಿ ನಾನು ರಾವಣನನ್ನು ಸಂಹರಿಸಿ ಮತ್ತೆ ಸೀತೆಯನ್ನು ಕೂಡಿಕೊಂಡೆ. ಆ ಸಂದರ್ಭದಲ್ಲಿ ಅಗ್ನಿಯು ವೇದವತಿಯನ್ನು ತಾನು ಕೊಂಡೊಯ್ದು ಅಗ್ನಿ ಪರೀಕ್ಷೆಯ ಸಮಯದಲ್ಲಿ ನಿಜ ಸೀತೆಯನ್ನು ನನಗೊಪ್ಪಿಸಿದನು. ಸೀತೆಗೆ ಬದಲಾಗಿ ರಾಕ್ಷಸರ ಪೀಡೆ ಅನುಭವಿಸಿದ ವೇದವತಿಗೆ ನಾನು 28ನೆಯ ಕಲಿಯುಗದಲ್ಲಿ ಶ್ರೀನಿವಾಸನೆಂದು ಅವತರಿಸಿದಾಗ ಪದ್ಮಾವತಿಯಾಗಿ ಕೈ ಹಿಡಿಯುವೆ ಎಂದು ವಚನ ನೀಡಿದ್ದೆ. ಆ ವೇದವತಿಯೇ ಈ ಪದ್ಮಾವತಿ. ಇದಕ್ಕೆ ನನ್ನ ಪತ್ನಿ ಸೀತೆಯೇ ಕಾರಣ. ತನ್ನ ಪರವಾಗಿ ಲಂಕೆಯಲ್ಲಿ ವೇದನೆಯನ್ನು ಅನುಭವಿಸಿದ ವೇದವತಿಯ ಕೈ ಹಿಡಿಯುವಂತೆ ಹೇಳಿದವಳು ಆಕೆಯೇ. ಈಗ ವೇದವತಿ ಆಕಾಶರಾಜನ ಮಗಳಾಗಿ ನನ್ನ ಮನವನ್ನು ಗೆದ್ದಿರುವಳು. ಅವಳನ್ನು ನನಗೆ ಹೇಗಾದರೂ ಮಾಡಿ ಮದುವೆ ಮಾಡಿಸು. ಹೀಗೆ ಶ್ರೀನಿವಾಸನು ಬಕುಲೆಯನ್ನು ಕೇಳಿದಾಗ ಆಕೆ ಸ್ವಾಮಿ ಕಾರ್ಯವನ್ನು ಒಪ್ಪಿದಳು. ಬಕುಲೆಯು ಅಶ್ವವನ್ನೇರಿ ಶ್ರೀನಿವಾಸನು ತಿಳಿಸಿದ್ದ ದಾರಿಯಲ್ಲಿ ಹೋಗಿ ನಾರಾಯಣಪುರದ ಅರಮನೆ ಉದ್ಯಾನವನ್ನು ತಲುಪಿದಳು. ಅಲ್ಲಿ ಕೆಲವು ಕನ್ಯೆಯರನ್ನು ಆಕಾಶರಾಜನ ಪುತ್ರಿ ಎಲ್ಲಿರುವಳೆಂದು ಕೇಳಿದಳು. ಆಗ ಅವರು ಪದ್ಮಾವತಿಯೊಡನೆ ತಾವು ವಿಹರಿಸುತ್ತಿದ್ದಾಗ ಸುಂದರ ಯುವಕನನ್ನು ನೋಡಿದ್ದು, ಆ ಬೇಟೆಗಾರನ ಸೌಂದರ್ಯಕ್ಕೆ ಮೋಹಿತಳಾಗಿ ಜ್ವರ ಪೀಡಿತಳಾಗಿ ಹಾಸಿಗೆ ಹಿಡಿದಿರುವುದನ್ನು ತಿಳಿಸಿದರು. ಆ ಕನ್ಯೆಯರು ಪದ್ಮಾವತಿಯ ಆರೋಗ್ಯ ಸುಧಾರಿಸಲು ಅಗಸ್ತ್ಯೇಶ್ವರನಿಗೆ ಪೂಜೆ ಸಲ್ಲಿಸಲು ಅಲ್ಲಿಗೆ ಬಂದಿದ್ದರು. ಅಮ್ಮ, ಪದ್ಮಾವತಿಯು ಆ ಬೇಟೆಗಾರನ ಕುದುರೆ ಕಲ್ಲಿನೇಟಿನಿಂದ ಸಾವಿಗೀಡಾದುದನ್ನು ಸ್ಮರಿಸಿ ದುಃಖಿಸುತ್ತಾಳೆ. ಅವಳ ಮನಸ್ಸು ಮಂಕಾಗಿದೆ. ಈಗ ಅವಳ ಪರವಾಗಿ ಪೂಜೆ ಸಲ್ಲಿಸಲು ಅಗಸ್ತ್ಯೇಶ್ವರಾಲಯಕ್ಕೆ ಬಂದಿರುವೆವು ಎಂದರು. ಕನ್ಯೆಯರ ಮಾತುಗಳನ್ನಾಲಿಸಿದ ಬಕುಲೆ ಹಿಗ್ಗಿದಳು. ಶ್ರೀನಿವಾಸನ ಬಗ್ಗೆ ತನಗಿದ್ದ ಅಜ್ಞಾನ ಮೋಹಗಳು ದೂರವಾಗಿ ಸಾಕ್ಷಾತ್ ಜಗದೀಶ್ವರನೇ ಮಗನಾಗಿ ಇಲ್ಲಿದ್ದಾನೆ ಎಂಬ ಭಾವನೆ ಬಂದಿತು. ಕನ್ಯೆಯರು, ತಾಯಿ, ನೀನು ಯಾರು ಎಂದು ಕೇಳಿದರು. ನಾನು ಬಕುಲೆ, ಶ್ರೀನಿವಾಸನ ದಾಸಿ. ನಾನು ಮಹಾರಾಣಿ ಧರಣೀ ದೇವಿಯನ್ನು ನೋಡಬೇಕು. ಇದಕ್ಕೆ ನೀವು ನನಗೆ ಸಹಾಯ ಮಾಡಿ ಎಂದು ಕೇಳಿಕೊಂಡಳು. ಕನ್ಯೆಯರು ಆಕೆಯ ಮಾತಿಗೆ ಒಪ್ಪಿ ಬಕುಲೆಯನ್ನು ನಾರಾಯಣಪುರದ ಆಕಾಶರಾಜನ ಮನೆಗೆ ಕರೆದೊಯ್ದರು. ವಲ್ಮೀಕದಲ್ಲಿ ನೆಲೆಸಿದ್ದ ಶ್ರೀನಿವಾಸನು ತನ್ನ ತಾಯಿ ಬಕುಲೆಯನ್ನು ನಾರಾಯಣಪುರಕ್ಕೆ ಕಳುಹಿಸಿದರೂ ತಾನು ಸುಮ್ಮನೆ ಇರಲಿಲ್ಲ. ಸ್ತ್ರೀಯರಿಗೆ ವಹಿಸಿದ ಕೆಲಸ ಸುಗಮವಾಗಿ ಸಾಗುವುದೋ ಇಲ್ಲವೋ ಎನಿಸಿ ತನ್ನ ಕಾರ್ಯವನ್ನು ತಾನೇ ಮಾಡಿಕೊಳ್ಳುವ ಸಂಕಲ್ಪ ತಳೆದನು. ಶ್ರೀನಿವಾಸನು ಕೊರವಂಜಿ ವೇಷ ಧರಿಸಿ ಅದಕ್ಕೆ ತಕ್ಕ ವೇಷಭೂಷಣ, ಶಂಖ, ಶೂಲೆ, ಗುಲಗಂಜಿ, ಕವಡೆಗಳ ಆಭರಣ ಧರಿಸಿ ಮುದುಕಿಯ ರೂಪದಲ್ಲಿ ಬ್ರಹ್ಮನನ್ನು ಶಿಶು ಬ್ರಹ್ಮಾಂಡವನ್ನೇ ಬುಟ್ಟಿಯಾಗಿ ಮಾಡಿಕೊಂಡನು. ಕೊರವಂಜಿಯ ನವರತ್ನಗಳನ್ನು ನವಧಾನ್ಯಗಳಾಗಿ ತುಂಬಿಕೊಂಡು ಬುಟ್ಟಿಯನ್ನು ತಲೆಯ ಮೇಲಿರಿಸಿಕೊಂಡು ನಾರಾಯಣಪುರಕ್ಕೆ ಹೊರಟಳು. ನಾರಾಯಣಪುರದಲ್ಲಿ ಹಲವಾರು ಜನರಿಗೆ ಭವಿಷ್ಯ ಹೇಳಿ ಕಾಯಿಲೆ ಗುಣಪಡಿಸಿ ಜನರನ್ನು ನಂಬಿಸಿ ಈ ವಿಷಯ ಅರಮನೆಗೆ ತಲುಪುವಂತೆ ಮಾಡಿದನು. ಅಂತಃಪುರದ ದಾಸಿಯೊಬ್ಬಳು ನಗರಕ್ಕೆ ಬಂದ ಕೊರವಂಜಿಯ ಸಹಾಯದಿಂದ ಪದ್ಮಾವತಿಯ ಜ್ವರವನ್ನು ಗುಣಪಡಿಸಲು ಸಾಧ್ಯ ಎಂದು ವಿಷಯವನ್ನು ಧರಣಿ ದೇವಿಗೆ ಮುಟ್ಟಿಸಿದಳು.
ಕೊರವಂಜಿಯ ಮಹಿಮೆಯನ್ನು ನಾರಾಯಣಪುರದ ನಾಗರಿಕರು ಕೊಂಡಾಡಿದರು. ಕೊರವಂಜಿಯನ್ನು ಅಂತಃಪುರಕ್ಕೆ ಆಹ್ವಾನಿಸಲಾಯಿತು. ಆದರೆ ಕೊರವಿಯು ಕೂಡಲೇ ಬಾರದೆ ತಾನು ಬಡವಿ ಎಂದು ಮಹಾರಾಣಿಯು ತನ್ನನ್ನು ಹೀನಾಯವಾಗಿ ಕಾಣಬಹುದೆಂದು ಹೇಳಿದಳು. ಧರಣೀ ದೇವಿಗೆ ಈ ವಿಷಯ ತಿಳಿದಾಗ ಪದ್ಮಾವತಿಯ ಜ್ವರ ಗುಣವಾದರೆ ಸಾಕು, ತಾನೇ ಕೊರವಂಜಿಯ ಬಳಿಗೆ ತೆರಳುವೆನೆಂದಳು. ರಾಣಿಯು ಪರಿವಾರ ಸಹಿತಳಾಗಿ ರಾಜಬೀದಿಗೆ ಬಂದು ಕೊರವಿಯನ್ನು ಕಂಡಳು. ಧರಣೀದೇವಿಯು ತನಗೆ ತಿಳಿಯದಂತೆ ಕೊರವಿ ರೂಪದ ಹರಿಗೆ ನಮಸ್ಕಾರ ಮಾಡಿದಳು. ಹೇ ಧರ್ಮದೇವತೆ, ಸುದೈವದಿಂದ ನಿನ್ನ ದರ್ಶನ ನಮಗಾಯಿತು, ದಯತೋರಿ ನಮ್ಮ ಮನೆಗೆ ಬಾ ಎಂದು ಆದರಾಹ್ವಾನ ನೀಡಿದಳು. ಕೊರವಂಜಿಯು, ನಾನು ನರನಾರಾಯಣನ ಪತ್ನಿ, ನನಗೆ ಹಿಂದೆ ಮುಂದೆ ನಡೆದ ವಿಚಾರವೆಲ್ಲ ತಿಳಿಯುತ್ತದೆ. ನಾನು ಸತ್ಯವನ್ನೇ ನುಡಿಯುವೆ, ನನ್ನ ಮಾತು ಎಂದಿಗೂ ಸುಳ್ಳಾಗಲಾರದು ಎಂದಳು. ಧರಣಿಯು ಅವಳನ್ನು ರಾಜಗೃಹಕ್ಕೆ ಕರೆತಂದಳು. ಆಕೆಗೆ ಉತ್ತಮವಾದ ಆಸನವಿತ್ತು ತಾಂಬೂಲವನ್ನು ಸವಿಯಲು ಕೊಟ್ಟು ಉಪಚರಿಸಿದಳು. ಧರ್ಮದೇವತೆಯು ಮಹಾರಾಣಿಯನ್ನು ಮಂಗಳ ಸ್ನಾನ ಮಾಡಿ ಬಾ ಎನ್ನಲು ಆಕೆ ಹಾಗೆಯೇ ಮಾಡಿದಳು. ಇಷ್ಟ ಕುಲ ಗ್ರಾಮ ದೇವತೆಗಳನ್ನು ನಮಸ್ಕರಿಸಿ ಕೊರವಿಯ ಮಾತಿನಂತೆ ನಡೆದುಕೊಂಡಳು. ಧರಣಿ ದೇವಿಯನ್ನು ಕುರಿತು ಕೊರವಿಯು, ನನ್ನ ಮಗು ತುಂಬಾ ಹಠ ಮಾಡುತ್ತಿದೆ, ಅದಕ್ಕೆ ಹಾಲನ್ನು ಉಣಿಸು ಎನ್ನಲು ಬಂಗಾರದ ತಟ್ಟೆಯಲ್ಲಿ ಹಾಲನ್ನವನ್ನು ಇಟ್ಟಳು. ಆದರೆ ಆ ವಿಚಿತ್ರ ಶಿಶು ಏನೂ ತಿನ್ನದೆ ಮತ್ತೆ ಅಳತೊಡಗಿತು. ಮಗುವನ್ನು ನಿಂದಿಸುತ್ತಾ ಕೊರವಿಯು ತಾನೇ ಕ್ಷೀರಾನ್ನವನ್ನು ತಿಂದಳು. ಮತ್ತೆ ಸ್ವಲ್ಪ ತಾಂಬೂಲ ಸವಿದಳು. ಮಗುವನ್ನು ತನ್ನ ತೊಡೆಯಲ್ಲಿ ಮಲಗಿಸಿಕೊಂಡು ಪೂರ್ವಕ್ಕೆ ಎದಿರಾಗಿ ಕುಳಿತು ಕಾಲು ಚಾಚಿ ಕುಳಿತಳು. ಶ್ರೀಹರಿಯ ವಿಚಿತ್ರ ವೇಷವನ್ನು ಆಕಾಶ ಮಾರ್ಗದಲ್ಲಿ ಇಂದ್ರಾದಿ ದೇವತೆಗಳು ನೋಡಿ ಆನಂದಿತರಾದರು. ಲೀಲ ಮಾನುಷ ವಿಗ್ರಹನಾದ ಶ್ರೀನಿವಾಸನ ಮಹಿಮೆಯನ್ನು ಕೊಂಡಾಡಿ ಧನ್ಯರಾದರು. ಕಲಿಯುಗದಲ್ಲಿ ಪರಮಾತ್ಮನ ಈ ದಿವ್ಯ ಲೀಲಾ ರೂಪವನ್ನು ಕಂಡವರೇ ಧನ್ಯರು. ಈ ಕಥಾಭಾಗವನ್ನು ಆಲಿಸಿದವರು ಪುಣ್ಯವಂತರಾಗುವರು ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣೋಕ್ತ ಶ್ರೀ ವೆಂಕಟಾಚಲ ಮಹಾತ್ಮೆಯ 8ನೆಯ ಅಧ್ಯಾಯ ಮುಗಿಯಿತು. ಅಧ್ಯಾಯ 9. ಮಾಯಾವಿ ಸರ್ವಲೋಕೇಶಃ ಜಗನ್ನಾಥೋ ರಮಾಪತಿಃ ಕಲ್ಯಾಣೋತ್ಸುಕ ಆಗತ್ಯ ಇದಮೂಚೆ ಹರಿಃ ಸ್ವಯಂ. ಶತಾನಂದರು ಶ್ರೀ ವೆಂಕಟೇಶನ ದಿವ್ಯಲೀಲಾ ವಿಲಾಸವನ್ನು ಬಣ್ಣಿಸಿದರು. ಕೊರವಂಜಿಯ ವೇಷ ಧರಿಸಿದ ಜಗನ್ನಾಥನು ನಾರಾಯಣಪುರಕ್ಕೆ ಬಂದು ರಾಜಪತ್ನಿಯ ಆಹ್ವಾನದಂತೆ ಪದ್ಮಾವತಿಯ ಜ್ವರ ನಿವಾರಣೆಗಾಗಿ ತಾನು ಬಂದಿರುವೆನೆಂದನು. ಕೊರವಂಜಿಯು ಧರ್ಮದೇವಿಯಾಗಿ ತಾನು ಸತ್ಯವನ್ನೇ ನುಡಿಯುವೆನೆಂದು ಪ್ರಮಾಣಿಸಿ ಸಕಲ ದೇವತೆಗಳನ್ನು ಲಕ್ಷ್ಮೀನಾರಾಯಣ, ರುದ್ರ ಶಿವೆ, ಇಂದ್ರ ಶಶಿ ಮೊದಲಾದ ದೇವತಾ ದಂಪತಿಗಳನ್ನು ಅಷ್ಟದಿಕ್ಪಾಲಕರನ್ನು ನೆನೆದಳು. ನಾರದಾದಿ ಮುನಿಗಳು, ಸಪ್ತರ್ಷಿಗಳು, ಚಿರಂಜೀವಿಗಳು, ಗಂಗಾದಿ ನದಿಗಳನ್ನು ಮತ್ತು ಪರ್ವತಗಳನ್ನು ಸ್ಮರಿಸಿದಳು. ಕಾಶಿಯ ವಿಶಾಲಾಕ್ಷಿ, ಮಧುರೆಯ ಮೀನಾಕ್ಷಿ, ಕೊಲ್ಹಾಪುರದ ಮಹಾಲಕ್ಷ್ಮೀ ದೇವಿಯರನ್ನು ನೆನೆದಳು. ಹೇ ಮಹಾರಾಣಿ, ನಿನ್ನ ಮಗಳು ಒಬ್ಬ ಅಶ್ವಾರೋಹಿ ಯುವಕನನ್ನು ಮೋಹಿಸಿದ್ದಾಳೆ. ಆ ಬೇಟೆಗಾರನನ್ನೇ ವಿವಾಹವಾಗಬೇಕೆಂದು ಅವಳ ಇಂಗಿತವಾಗಿದೆ. ಆದ್ದರಿಂದ ಆತನಿಗೆ ಪದ್ಮಾವತಿಯನ್ನು ವಿವಾಹ ಮಾಡಿಕೊಟ್ಟರೆ ಅವಳು ಸುಖಿಯಾಗುವಳು ಎಂದು ಕೊರವಂಜಿ ನುಡಿದಳು.
ಧರಣೀದೇವಿಯು, ಧರ್ಮದೇವಿ, ಯಾರು ಆ ಬೇಟೆಗಾರ? ಅವನು ಎಲ್ಲಿದ್ದಾನೆ ಎಂದು ಕೇಳಿದಳು. ಧರ್ಮದೇವತೆಯು, ಆತನು ಜಗನ್ನಾಥನಾದ ವೈಕುಂಠಪತಿ ಶ್ರೀಹರಿಯೇ ಆಗಿದ್ದಾನೆ. ಈಗ ತನ್ನ ಲೀಲೆಯಿಂದ ಶ್ರೀನಿವಾಸನಾಗಿ ವೆಂಕಟಾಚಲದಲ್ಲಿ ವಾಸವಾಗಿದ್ದಾನೆ. ನಿನ್ನ ಮಗಳು ಆತನ ಅಶ್ವವನ್ನು ಕೊಂದಿರುವಳು. ಅವನೀಗ ದುಃಖಿತನಾಗಿದ್ದಾನೆ. ನಿನ್ನ ಮಗಳನ್ನು ವಿವಾಹ ಮಾಡಿಕೊಟ್ಟರೆ ನಿನಗೆ ಶುಭವಾಗಲಿದೆ ಎಂದಳು. ಧರಣಿಯು, ಅದು ಸರಿ, ಆದರೆ ಕನ್ಯಾರ್ಥಿಯಾಗಿ ಬಂದು ಕೇಳಿದರೆ ನಾನು ಕೊಡಲು ಸಿದ್ಧ. ಈಗ ಏನು ಮಾಡಲಿ ಎಂದಳು. ಕೊರವಂಜಿಯು, ಹಾಗಾದರೆ ನನ್ನ ಎದುರು ಕನ್ಯಾದಾನದ ಸಂಕಲ್ಪ ಮಾಡು. ಇದೇ ದಿನ ವೃದ್ಧೆಯೊಬ್ಬಳು ಕನ್ಯಾದಾನ ಕೇಳಲು ಬರುವಳು. ನನ್ನ ಮಾತು ಸತ್ಯ ಎಂದು ನುಡಿದಳು. ಧರಣೀದೇವಿಯು ಶ್ರೀನಿವಾಸನಿಗೆ ಪದ್ಮಾವತಿಯನ್ನು ಮದುವೆ ಮಾಡಿಕೊಡುವೆನೆಂದು ಸಂಕಲ್ಪ ಮಾಡಲು ಧರ್ಮದೇವಿಯು ತಾನು ಬಂದ ಕೆಲಸವಾಯಿತೆಂದು ಹೊರಟಳು. ಮುತ್ತು ರತ್ನಗಳ ಬಾಗಿನ, ತಾಂಬೂಲ, ವಸ್ತ್ರಗಳನ್ನು ಮಹಾರಾಣಿಯು ಕೊರವಂಜಿಗೆ ನೀಡಿದಳು. ಆತಿಥ್ಯವನ್ನು ಸ್ವೀಕರಿಸಿದ ಅವಳು ಉತ್ತರಾಭಿಮುಖವಾಗಿ ಹೊರಟಳು. ಧರಣೀದೇವಿಯು ಮಗಳನ್ನು ಕುರಿತು ಈ ಬಗ್ಗೆ ಏಕಾಂತದಲ್ಲಿ ವಿಚಾರಿಸಿದ್ದಳು. ಆಗ ಪದ್ಮಾವತಿಯು ನಾಚಿಕೆಯಿಂದ ನಡೆದ ಪ್ರಸಂಗವನ್ನು ತಾಯಿಗೆ ನಿಧಾನವಾಗಿ ವಿವರಿಸಿದಳು. ಶ್ರೀನಿವಾಸನ ದಿವ್ಯ ಸುಂದರ ರೂಪವನ್ನು ಆಕೆಗೆ ಬಣ್ಣಿಸಿದಳು. ಆತನಿಲ್ಲದೆ ತನ್ನ ಪ್ರಾಣ ನಿಲ್ಲಲಾರದು, ಆಹಾರ ಸೇವಿಸಲಾರೆ, ಆ ಶಂಖಚಕ್ರ ಗದಾಧರನೇ ತನ್ನ ಸರ್ವಸ್ವ ಎಂದು ತಿಳಿಸಿದಳು. ಧರಣಿಯು ಮಗಳ ಮಾತನ್ನು ಆಕಾಶರಾಜನಿಗೆ ತಿಳಿಸಿದಳು. ರಾಜದಂಪತಿಗಳು ಅಗಸ್ತ್ಯೇಶ್ವರನಿಗೆ ರುದ್ರಾಭಿಷೇಕ ಮಾಡಿಸಿ ಮಗಳ ಆರೋಗ್ಯವನ್ನು ಪ್ರಾರ್ಥಿಸಿದರು. ಅವರು ಅರಮನೆಗೆ ಹಿಂತಿರುಗುವಷ್ಟರಲ್ಲಿ ಬಕುಳಾದೇವಿಯು ಪದ್ಮಾವತಿಯ ಗೆಳತಿಯರೊಡನೆ ಅರಮನೆಯನ್ನು ತಲುಪಿದ್ದಳು. ರಾಜಕುಮಾರಿಯ ಗೆಳತಿಯರು ಶ್ರೀನಿವಾಸನ ತಾಯಿ ಬಕುಲಾದೇವಿಯು ಕನ್ಯಾರ್ಥಿಯಾಗಿ ವೆಂಕಟಾಚಲದಿಂದ ಬಂದಿರುವಳು, ಮಹಾರಾಣಿಯ ಬಳಿ ಆಪ್ತ ಸಮಾಲೋಚನೆ ನಡೆಸಲು ಬಂದಿರುವಳು ಎಂದು ತಿಳಿಸಿದರು. ಧರಣೀದೇವಿಯು ಬಕುಲಾದೇವಿಯನ್ನು ಕುರಿತು ಶ್ರೀನಿವಾಸನ ಕುಲ, ಗೋತ್ರ, ನಕ್ಷತ್ರಾದಿ ವಿವರಗಳನ್ನು ಕೇಳಿ ತಿಳಿದುಕೊಂಡಳು. ಶ್ರೀನಿವಾಸನು ಚಂದ್ರವಂಶದ ವಸುದೇವ ದೇವಕಿಯರ ಮಗ, ಕೃಷ್ಣನೆಂಬುದು ಜನ್ಮನಾಮ, ಶ್ರವಣ ನಕ್ಷತ್ರ, ವಸಿಷ್ಠ ಗೋತ್ರೋದ್ಭವನೆಂದು ಆಕೆ ತಿಳಿಸಿದಳು. ಆತನ ವಯಸ್ಸು 25, ಸದಾಚಾರಶೀಲ, ಮೊದಲೇ ಲಗ್ನವಾಗಿದೆ, ಆದರೆ ಮಕ್ಕಳಿಲ್ಲ. ಆ ಕಾರಣ ಎರಡನೆಯ ಮದುವೆಗೆ ಬಯಸುತ್ತಿದ್ದಾನೆ ಎಂದು ಬಕುಲೆಯು ವಿವರಗಳನ್ನು ತಿಳಿಸಿದಳು. ಧರಣಿಯು ಆಕಾಶ ಮಹಾರಾಜನಿಗೆ ಈ ವಿಚಾರ ತಿಳಿಸಿದಳು. ಮಹಾರಾಜರು ಈ ವಿಚಾರವನ್ನು ಪದ್ಮಾವತಿಯ ಬಳಿ ಕೇಳಿದಾಗ ಆಕೆ ನಾಚಿಕೆಯಿಂದ ಹೌದೆಂದಳು. ಆಗ ರಾಜನು ಶ್ರೀನಿವಾಸನಿಗೆ ವಿವಾಹ ಮಾಡಿಕೊಡುವೆನೆಂದು ಹೇಳಿ ಬೃಹಸ್ಪತ್ಯಾಚಾರ್ಯರಿಗೆ ಮಗ ವಸುದಾನನನ ಮೂಲಕ ಹೇಳಿ ಕಳುಹಿಸಿದನು. ವಸುದಾನನನು ದೇವಗುರುಗಳನ್ನು ಭೇಟಿ ಮಾಡಿ ತಂದೆಯ ಸಂದೇಶ ಪತ್ರವನ್ನು ತಲುಪಿಸಿದನು. ಅವರು ಜಗನ್ನಾಥ ಶ್ರೀನಿವಾಸನ ಕಲ್ಯಾಣ ಮಹೋತ್ಸವಕ್ಕೆ ಲಗ್ನವನ್ನು ನಿರ್ಧರಿಸುವ ಸದಾವಕಾಶ ತಮಗೆ ಒದಗಿದುದಕ್ಕಾಗಿ ಹಿಗ್ಗಿದರು. ಈ ವಿಷಯದಲ್ಲಿ ತನಗಿಂತ ವ್ಯಾಸಪುತ್ರ ಶುಕಾಚಾರ್ಯರು ಹೆಚ್ಚು ಸಮರ್ಥರು ಎಂದು ಅವರು ನುಡಿದರು. ಆಕಾಶರಾಜನಿಗೆ ಬೃಹಸ್ಪತ್ಯಾಚಾರ್ಯರು ಈ ವಿಚಾರವಾಗಿ ಸೂಕ್ತ ಸಲಹೆ ನೀಡಿದರು. ಆಕಾಶರಾಜನು ತನ್ನ ತಮ್ಮ ತೊಂಡಮಾನನನ್ನು ಶುಕಾಶ್ರಮಕ್ಕೆ ಕಳುಹಿಸಿದನು. ಶುಕಾಚಾರ್ಯರು ಆಶ್ರಮದಲ್ಲಿ ಧ್ಯಾನಾಸೀನರಾಗಿದ್ದರು. ತೊಂಡಮಾನನು ಸ್ವಲ್ಪ ಸಮಯ ನಿರೀಕ್ಷಿಸಿ ಮುನಿಗಳಿಗೆ ತಾನು ಬಂದ ವಿಚಾರವನ್ನು ತಿಳಿಸಿದನು. ಶುಕಾಚಾರ್ಯರಿಗೆ ಶ್ರೀನಿವಾಸನ ಕಲ್ಯಾಣೋತ್ಸವದ ಬಗ್ಗೆ ತಿಳಿದು ಆನಂದವಾಯಿತು. ಅವರು ಶ್ರೀನಿವಾಸನ ದಿವ್ಯ ಸಂಕೀರ್ತನೆ ಮಾಡಿ ಹಾಡಿ ಕುಣಿದಾಡಿದರು. ಕೂಡಲೇ ತೊಂಡಮಾನನೊಡನೆ ನಾರಾಯಣಪುರವನ್ನು ತಲುಪಿದರು. ಆಕಾಶರಾಜನು ಶುಕ ಮುನಿಗಳನ್ನು ಆದರದಿಂದ ಸತ್ಕರಿಸಿ ಯೋಗ್ಯವಾದ ಆಸನದಲ್ಲಿ ಕುಳ್ಳಿರಿಸಿ ಮುಂದೆ ಮಾಡಬೇಕಾದ ಕಾರ್ಯದ ಬಗ್ಗೆ ಸಲಹೆಗಳನ್ನು ಪಡೆದನು. ರಾಜನ್, ಶ್ರೀನಿವಾಸನಿಗೆ ಕನ್ಯಾದಾನ ಮಾಡುವ ನಿನ್ನ ಭಾಗ್ಯ ದೊಡ್ಡದು. ಇದು ನಿನ್ನ ಪೂರ್ವಾರ್ಜಿತ ಪುಣ್ಯವೇ ಸರಿ. ಯೋಗಿ ದುರ್ಲಭನಾದ ಶ್ರೀಹರಿ ನಿನಗೆ ಅಳಿಯನಾಗುವ ಸುಕೃತ ನಿನ್ನದಾಗಿದೆ. ಪದ್ಮಾವತಿಯನ್ನು ಕನ್ಯಾದಾನ ಮಾಡಿಕೊಡು ಎಂದು ಸಲಹೆ ನೀಡಿದರು. ಬೃಹಸ್ಪತ್ಯಾಚಾರ್ಯರು ಬಕುಲಾದೇವಿಯನ್ನು ಕಂಡು ಶ್ರೀನಿವಾಸನ ಗೋತ್ರ, ಪ್ರವರ, ನಕ್ಷತ್ರಾದಿ ವಿವರಗಳನ್ನು ತಿಳಿಸಿದರು. ಆಕಾಶರಾಜನು ಮಗಳ ವಿವಾಹದ ಬಗ್ಗೆ ಬಂಧುಗಳ ಬಳಿ ಚರ್ಚಿಸಿ ತೀರ್ಮಾನಿಸಿದರು. ದೇವಗುರುವಿನ ಆದೇಶದಂತೆ ಆಕಾಶರಾಜನು ಕನ್ಯಾದಾನದ ಬಗ್ಗೆ ಶ್ರೀನಿವಾಸನಿಗೆ ಪತ್ರ ಬರೆಯಲು ನಿರ್ಧರಿಸಿದನು. ಶ್ರೀನಿವಾಸನಿಗೆ ಬರೆದ ಪತ್ರದ ಒಕ್ಕಣೆ ಹೀಗಿತ್ತು. ಸ್ವಸ್ತಿ ಶುಭಂ ಭವತು. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಲಕ್ಷ್ಮೀ ನಿವಾಸ ಭಕ್ತ ಪ್ರಿಯವಾದ ಶ್ರೀನಿವಾಸನಿಗೆ ಆಕಾಶರಾಜನ ಆಶೀರ್ವಾದಗಳು. ಸರ್ವವೂ ಕುಶಲ. ಸಾಂಪ್ರತ ನಿಮಗೆ ನನ್ನ ಪುತ್ರಿ ಕುಮಾರಿ ಸೌಭಾಗ್ಯವತಿ ಪದ್ಮಾವತಿಯನ್ನು ವೈಶಾಖ ಶುದ್ಧ ದಶಮಿ ಶುಕ್ರವಾರದ ಶುಭ ಮುಹೂರ್ತದಲ್ಲಿ ವಿವಾಹ ಮಾಡಿಕೊಡಬೇಕೆಂದು ಗುರು ಹಿರಿಯರ ನಿಶ್ಚಯವಾಗಿದೆ. ನೀವು ಸಕಾಲದಲ್ಲಿ ಪರಿವಾರ ಸಮೇತ ಆಗಮಿಸಿ ಕನ್ಯೆಯನ್ನು ಸ್ವೀಕರಿಸಿರೆಂದು ಬಿನ್ನಹ. ನಿಮ್ಮ ಮಾತೃಶ್ರೀ ಬಕುಲಾದೇವಿಯವರಿಂದ ಹಾಗೂ ಶುಕಯೋಗಿಗಳಿಂದ ಹೆಚ್ಚಿನ ವಿಚಾರ ತಿಳಿಯುತ್ತದೆ. ಇಂತು ವಂದನೆಗಳೊಂದಿಗೆ ಪದ್ಮಾವತಿಯೊಡನೆ ನಿಮ್ಮ ಪರಿಣಯ ಮಾಡಿಕೊಡಲು ಕಾತುರನಾಗಿರುವ ಆಕಾಶರಾಜ. ಹೀಗೆ ರಾಜನು ಪತ್ರ ಬರೆದು ಶುಕಾಚಾರ್ಯರ ಮೂಲಕ ತಲುಪಿಸಲು ತೀರ್ಮಾನಿಸಿ ಮುನಿಗಳಿಗೆ ವರೋಪಚಾರ ಇತ್ಯಾದಿ ವಿಚಾರ ತಿಳಿದು ಬನ್ನಿರೆಂದು ಬಿನ್ನವಿಸಿದನು. ಶುಕಮುನಿಗಳು ಶ್ರೀನಿವಾಸನ ವಾಸಸ್ಥಾನಕ್ಕೆ ಹೊರಟರು. ಅದೇ ಸಮಯಕ್ಕೆ ಬಕುಳಾದೇವಿಯೂ ಮನೆ ತಲುಪಿದಳು. ಇಬ್ಬರನ್ನೂ ಶ್ರೀನಿವಾಸನು ಆದರದಿಂದ ಸ್ವಾಗತಿಸಿದನು. ಶ್ರೀನಿವಾಸನು ಪತ್ರವನ್ನೋದಿ ಸಂತೋಷಚಿತ್ತನಾಗಿ ಶುಕಯೋಗಿಗಳನ್ನು ಆಲಂಗಿಸಿದನು. ಹಿಂದೆ ತನ್ನ ರಾಮಾವತಾರ ಕಾಲದ ಹನುಮಂತನ ಸೇವೆಯನ್ನು ಸ್ಮರಿಸಿದನು. ಶುಕಾಚಾರ್ಯರು ಪರಮಾತ್ಮನ ಲೀಲಾ ವಿನೋದವನ್ನು ಸ್ತುತಿಸಿದನು. ಶ್ರೀನಿವಾಸನು ಆಕಾಶರಾಜನಿಗೆ ಪತ್ರವನ್ನು ಬರೆದು ತನ್ನ ಒಪ್ಪಿಗೆಯನ್ನು ತಿಳಿಸಿದನು. ಆ ಪತ್ರವನ್ನು ಶುಕಮುನಿಗಳ ಮೂಲಕವೇ ಕಳುಹಿಸಿದನು. ನಂತರ ತಾಯಿ ಬಕುಳೆಯನ್ನು ಕುರಿತು, ಅಮ್ಮ, ಏನು ವಿಷಯ ಎನ್ನಲು ಆಕೆಯು ತನ್ನ ಕೆಲಸ ಸಿದ್ಧಿಯಾಯಿತೆಂದು, ತನಗಿಂತ ಮೊದಲೇ ಕೊರವಂಜಿಯು ಪದ್ಮಾವತಿ ವಿವಾಹದ ಪೂರ್ವ ಸೂಚನೆ ನೀಡಿದ್ದಳು ಎಂದು ತಿಳಿಸಿದಳು. ಶ್ರೀನಿವಾಸನು ತಾಯಿಯ ಮಾತಿಗೆ ನಸುನಕ್ಕನು ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದ ಶ್ರೀ ವೆಂಕಟೇಶ್ವರ ಮಹಾತ್ಮೆಯ 9ನೇ ಅಧ್ಯಾಯ ಮುಗಿಯಿತು.